Guys, welcome back. ಇವಾಗ ಒಂದು ಪ್ರೊಮೋವನ್ನು ಬಿಟ್ಟಿದ್ದಾರೆ. ಆ ಪ್ರೊಮೋದಲ್ಲಿ ಏನಿದೆ ಅನ್ನೋದನ್ನ ನೋಡೋಣ. ಅದಕ್ಕಿಂತ ಮುಂಚೆ ಯಾರು ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಗೈಸ್. ಮನೆಯಲ್ಲಿ ಒಂದು ಟಾಸ್ಕನ್ನು ನೀಡಿರ್ತಾರೆ ಬಿಗ್ ಬಾಸ್. ಅಂದರೆ ಟಿವಿಯಲ್ಲಿ ತೋರಿಸಿರುವಂಥ ಚಿತ್ರದಲ್ಲಿ ಅಲ್ಲಿ ತುಂಬ ದಿಂಬಗಳು ಇಟ್ಟಿರ್ತಾರೆ ಗಾರ್ಡನ್ ಏರಿಯಾದಲ್ಲಿ. ಅಲ್ಲಿಂದ ಟಿವಿಯಲ್ಲಿ ತೋರಿಸಿರುವಂತಹ ಒಂದು ದಿಮ್ಮನ್ನ ತೆಗೆದುಕೊಂಡು ತಮಗೆ ಮೀಸಲಿಡುವ ಜಾಗದಲ್ಲಿ ಇಡುವಂಥದ್ದು. ಅದಕ್ಕೆ ಆಟ ಆಡ್ತಾ ಇರ್ತಾರೆ. ಸೊ ಆಟ ಆಡಬೇಕಾದ್ರೆ ಅಲ್ಲಿ ಲೈನು ಹಾಕಿರ್ತಾರೆ ಒಂದು, ಅಂದ್ರೆ ಆ ಲೈನ್ ಕ್ರಾಸ್ ಆಗಿ ಹೋಗುವಂತಿಲ್ಲ, ಅಲ್ಲಿಂದನೇ ಕೊಡುವಂಥದ್ದು, ನಾವು ಪಾಸ್ ಮಾಡುವಂಥದ್ದು ಇರಬೇಕು. ಇಲ್ಲಿ ಉಸ್ತುವಾರಿ ಚೈತ್ರ ಅವರು ವಹಿಸ್ಕೊಂಡಿರ್ತಾರೆ, ಅಂದ್ರೆ ತ್ರಿವಿಕ್ರಮ್ ಟೀಮಿಂದ ಇರಬೇಕು ಮೋಸ್ಟ್ಲಿ. ಮತ್ತೆ ನಿನ್ನೆನೂ ಎಪಿಸೋಡಲ್ಲಿ ಹಾಗೆ ಆಗಿತ್ತು. ಚೈತ್ರ ಅವರು ಮಾಡಿದ್ದ ಕೆಲವು ಅಂದ್ರೆ ರೂಲ್ಸ್ಗಳು, ಅವ್ರದ್ದೇ ಆದ ಒಂದು ರೂಲ್ಸ್ಗಳು ಇಷ್ಟ ಆಗಿಲ್ಲ. ಅಂದ್ರೆ ಪಾಸ್ ಕೊಡುವಂಥದ್ದಾಗ್ಲಿ, ಟೈಮಿಂಗ್ ಅವ್ರು ಹೇಳುವಂಥದ್ದಾಗ್ಲಿ ತುಂಬಾ ಇದು ಮಾಡಿದ್ರು. ಹಾಗೆ ಈಗಲೂ ಕೂಡ ಈ ಆಟದಲ್ಲೂ ಕೂಡ ಹಾಗೆ ನಡೀತಾ ಇದೆ, ಟಾಸ್ಕ್ ನಡೀತಾ ಇರತ್ತೆ. ಅಂದ್ರೆ ಚೈತ್ರ ಅವ್ರದ್ದು ಕೂಡ ತುಂಬಾ ಮಾತುಗಳಾಗತ್ತೆ. ಆವಾಗ ಗೆರೆ ದಾಟ್ ಹೋಗಿಲ್ಲ ಅಂತೇಳಿ ಹನುಮಂತ ಕೂಡ ಹೇಳ್ತಾರೆ. ಇಲ್ಲ ದಾಟ್ ಹೋಗಿದ್ದೀರಾ ಅಂತ ಹೇಳಿ ಫೌಲ್ ಕೊಡ್ತಾರೆ. ಮತ್ತೆ ಅಗೇನ್ ಈ ದೊಡ್ಡ ವಾದ ವಿವಾದಗಳ ನಡುವೆ ಹನುಮಂತ ಮತ್ತೆ ಧನು ಅವರಿಗೆ ಮತ್ತೆ ಚೈತ್ರ ಅವರಿಗೆ ಅಂದ್ರೆ ದೊಡ್ಡ ಕ್ಲಾಶ್ ಆಗತ್ತೆ. ಅಂದ್ರೆ ಧನು ಅವರು ಹೇಳ್ತಾರೆ, ನಾಚಿಕೆ ಆಗಲ್ವಾ ನಿಮ್ಗೆ ಅಂತ ಹೇಳ್ಕೊಂಡು, ಯಾವನಿಗೆ ಹೇಳ್ತಾ ಇದ್ದೀಯಾ, ಯಾವಳಿಗೆ ಹೇಳ್ತಾ ಇದ್ದೀಯಾ ನಾಚಿಕೆ ಆಗಲ್ಲ ಅಂತ ಹೇಳ್ಕೊಂಡು ಅಂತ ಹೇಳಿ ಚೈತ್ರ ಅವರು ಮತ್ತೆ ದೊಡ್ಡ ಧ್ವನಿಯಲ್ಲಿ ಮಾತಾಡ್ತಾರೆ. ಇನ್ನು ಹನುಮಂತ ಅವ್ರು ಹೇಳ್ತಾರೆ, ನೀವು ಈ ಅಪವಾದ ಸರಿ ಇಲ್ಲ ನೀವು ಹೇಳಿದ್ದು ಅಂತ ಹೇಳಿ, ಗಂಡು ಮಕ್ಕಳಾಗಿದ್ರು ಕತೆನೇ ಬೇರೆ ಆಗಿತ್ತು, ನನ್ನ ತಲೆ ಮೊದಲೇ ಸರಿ ಇಲ್ಲ, ನನ್ನ ಹಾಪು ಮೊದಲೇ ಅಂತ ಹೇಳ್ಕೊಂಡು ಹೇಳ್ತಾರೆ. ಅವ್ರು ಹೇಳ್ತಾರೆ, ಏನ್ ಮೋಸ ಗುರು ಇದು ಅಂತ ಹೇಳ್ಕೊಂಡು. ಇನ್ನು ಬಿಗ್ ಬಾಸ್ನವರು ಇವರೆಲ್ಲ ಈ ಆಟಗಳನ್ನು ನೋಡಿ, ಅಂದ್ರೆ ಯಾವ ರೀತಿ ಜಗಳ ಆಗ್ತಾ ಇದೆ ಅಂತ ಹೇಳಿ ನೋಡ್ಕೊಂಡು ತುಂಬಾ ಹೊತ್ತಾಗಿದೆ ಇರಬೇಕು ಟಾಸ್ಕ್ ಅನ್ನು ನೀಡಿ. ಇವರು ಬಿಗ್ ಬಾಸ್ನವರು ಈ ಟಾಸ್ಕ್ ಅನ್ನು ರದ್ದುಗೊಳಿಸಲಾಗಿದೆ ಅಂತ ಹೇಳಿದ್ದಾರೆ. ಇನ್ನು ಇದರ ಪರಿಣಾಮ ದೊಡ್ಡದಾಗಿ ಇರುತ್ತೆ ಅಂತ ಹೇಳಿದ್ದಾರೆ. ಹಾಗೆ ಅದರಲ್ಲಿ ಮಂಜು ಕೂಡ ಹೇಳಿದ್ದಾರೆ, ಎಲ್ಲರನ್ನು ನಾಮಿನೇಟ್ ಮಾಡ್ತಾರೆ ಹೇಗೆ ಅಂತ ಹೇಳ್ಕೊಂಡು. ಮೋಸ್ಟ್ಲಿ ಎಲ್ಲರೂ ನಾಮಿನೇಟ್ ಮಾಡ್ಬೋದು ಅಥವಾ ದಿನಸಿ ಸಾಮಗ್ರಿಗಳನ್ನು ಕೊಡದೇ ಇರ್ಬೋದು. ಏನು ಅಂತ ಹೇಳಿ ಇವತ್ತು ಸಂಜೆ ನೋಡಬೇಕು ಎಪಿಸೋಡಲ್ಲಿ. ಸೊ ಗೈಸ್, ಇದರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ? ಚೈತ್ರ ಅವ್ರ ಬಗ್ಗೆ ನಿನ್ನೆ ಅವರು ಉಸ್ತುವಾರಿ ಹಾಗೂ ಇವತ್ತಿನ ನಡೆದಂಥ ಉಸ್ತುವಾರಿ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ? ಮತ್ತು ನಿಮಗೆ ಯಾವ ತಂಡ ಗೆಲ್ಲಬೇಕು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ತ್ರಿವಿಕ್ರಮ್ ಅದು ಅಥವಾ ರಜತ್ ಅವ್ರ ಟೀಮ್ ಅಂತ ಹೇಳಿ, ಯಾವ ಟೀಮಿಗೆ ನಿಮ್ಮ ಸಪೋರ್ಟ್ ಅಂತ ಹೇಳಿ. ಗೈಸ್, ವಿಡಿಯೋ ಇಷ್ಟ ಆದರೆ ವಿಡಿಯೋ ಒಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Love you all.